ಇವತ್ತು ರಾಜ್ಯದ ಒಳಿತಿಗಾಗಿ ಹೋರಾಟಗಳು ಮಾಡಬೇಕು, ಈ ರಾಜ್ಯದಲ್ಲಿರುವ ಜನರ ಭವಿಷ್ಯಕ್ಕಾಗಿ ನೀವು ಹೋರಾಟಗಳನ್ನು ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹೇರಿ ಇಲ್ಲಿ ಬರುವಂಥ ಅನುದಾನ ನಮ್ಮ ರಾಜ್ಯಕ್ಕೆ ತರುವಲ್ಲಿ ನೀವು ಕೆಲಸ ಮಾಡಬೇಕು. ಅದು ಬಿಟ್ಟು ಮಾತಾಡಿದ್ದು ನೀವೇ. ಒಬ್ಬ ಉನ್ನತ ಮಟ್ಟದ ನಾಯಕನಿಗೆ ನಾಯಿ ಅನ್ನುವಂಥ ಪದ ಉಪಯೋಗ ಮಾಡಿದ್ದು ನೀವೇ, ಬಿ ಜೆ ಪಿಯವರೇ. ಮತ್ತು ನೀವೇ ಅದನ್ನು ದೊಡ್ಡ ವಿಷಯವಾಗಿ ಬಿಂಬಿಸಿ ಇವತ್ತು ಕಲಬುರಗಿ ಚಲೋ ಹಮ್ಮಿಕೊಂಡಿದ್ದಲ್ಲ, ಇದು ನಿಜವಾಗಲೂ ನಾಚಿಕೆಗೇಡಿನ ಸಂಗತಿ.
ಯಾಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಯಾಕೆ
ಇದನ್ನು ಕಲಬುರಗಿಯ ಜನ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಇವತ್ತು ಬಿ ಜೆ ಪಿಯವ್ರಿಗೆ ಏನು ಕೆಲಸ ಇಲ್ಲ. ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ಇಂಥ ಒಂದು ಕೆಟ್ಟ ಶಬ್ದಗಳನ್ನು ಉಪಯೋಗಿಸಿ ಕೆಲವು ಕಡೆ ಕೋಮುವಾದಗಳನ್ನು ಸೃಷ್ಟಿ ಮಾಡಿ ಇವೇ ಇಂಥ ವಿಷಯಗಳನ್ನು ಜನರು ತಲೆ ಹಾಕಿ ತಮ್ಮ ಬೇಳೆ ಬಯಸ್ಬೇಕಂತಿರ್ತಾರೆ. ಇದು ಸಾಧ್ಯ ಇಲ್ಲ. ಇವತ್ತು ಕರ್ನಾಟಕ ಜನ ನೋಡ್ತಾ ಇದ್ದಾರೆ, ನೀವು ಮಾಡ್ತಾ ಇರುವಂಥ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿರುವಂಥ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬರಿಗೆ ಗೊತ್ತಾಗ್ತಾ ಇದೆ ನಿಮ್ಮದು ಯೋಗ್ಯತೆ ಏನಿದೆ, ನಿಮ್ಮ ನೈತಿಕತೆ ಏನಿದೆ. ಇಲ್ಲ ಸಲ್ಲದ ವಿಷಯಕ್ಕೆ ಇವತ್ತು ಕಲಬುರಗಿ ಚಲೋ ಹಾಕೊಂಡಿದ್ರಲ್ಲ, ಇದಕ್ಕೆ ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ಕರ್ನಾಟಕ ರಾಜ್ಯ ಕೂಲಿ ಕಬ್ಬಲಿಗ ಹೋರಾಟ ಸಮಿತಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟ ಸಮಿತಿ ನಾವೆಲ್ಲರೂ ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ.
ಸರ್, ಈಗ ಈ ಹಿಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಮೋದಿಯವರಿಗೆ ವಿಷ ಸರ್ಪ ಅಂತ ಕರೆದಿರು, ಅವಾಗ ನೋವಾಗಲಿಲ್ಲ ಅವರಿಗೆ. ಇವಾಗ ಇವ್ರು ನಾನು ನಾಯಿ ಎಂದಿದ್ರು ನೋವಾಯಿತು ಅಂತ ಪ್ರಶ್ನೆ ಮಾಡಿದ್ದಾರೆ ಇವತ್ತು ಇವತ್ತಿನ ದಿವಸ.
ನೋಡಿ, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಈ ದೇಶ ಕಂಡಂಥ ಅಪರೂಪದ ನಾಯಕ, ಕಲಬುರಗಿಯ ಹೆಮ್ಮೆ, ಕರ್ನಾಟಕದ ಹೆಮ್ಮೆಯ ನಾಯಕ, ಇಡೀ ರಾಷ್ಟ್ರದಲ್ಲಿ ಇವತ್ತು ಎರಡನೇ ಅಂಬೇಡ್ಕರ್ ಅಂತ ಕರೆಸ್ಕೊಳ್ತಾ ಇದ್ದಾರೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇವರು ಏನು ಅವರ ಹೇಳಿಕೆ ನೀಡಿದರು, ಇವತ್ತ ಈ ಜನರಿಗೆ ಬದಲಾವಣೆ ಆಗ್ತಾ ಇಲ್ಲ, ಇಲ್ಲಿ ರೈತರ ಕೆಲಸ ಆಗ್ತಾ ಇಲ್ಲ, ಈ ದೇಶದಲ್ಲಿ ಬಡವರಿಗೆ ಅನ್ಯಾಯ ಆಗ್ತಾ ಇದೆ, ಅನೇಕ ಕಡೆ ದಂಗೆಗಳಾಗ್ತಾ ಇದ್ದಾವೆ. ಅವೆಲ್ಲ ಬಿಟ್ಟು ನೀವೇನಪ್ಪ ಅಂದ್ರೆ ಕೇವಲ ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇದ್ದಲ್ಲ, ಆದರೆ ಬಡವರಿಗೆ ಪರವಾಗಿ ನಿಮ್ಮನ್ನು ಹೋಲಿಸಿದಾಗ ವಿಷ ಸರ್ಪ ಅಂತ ಮಾತಾಡಿದ್ದಾರೆ. ಅದು ಇವರಿಗೆ ಹೌದು ಒಪ್ಕೊಂಡಂಗೆ ಇವರು ಯಾರೂ ಪ್ರತಿಭಟನೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಇವತ್ತು ಅವರು ಇಂಥ ಕೆಲಸ ಈ ದೇಶದಲ್ಲಿ ನಡೀತಾವಂತ ಅವರು ಪ್ರತಿಭಟನೆ ಮಾಡಿಲ್ಲ. ಆದರೂ ವಿನಾಕಾರಣ ಪ್ರಿಯಾಂಕ್ ಖರ್ಗೆ ಅವರು ಇವ್ರ ಹೆಸರಿಗೆ ಬಂದಿಲ್ಲ. ಏನು ಇವರು ನಾರಾಯಣ ಸ್ವಾಮಿ ಬಂದು ಇಲ್ಲಿ ಹೇಳಿಕೆ ಕೊಟ್ಟರಲ್ಲ, ಇವ್ರ ಹೆಸರಿಗೆ ಬಂದಿಲ್ಲ. ಆದರೂ ಕೂಡ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಂದ್ರೆ ಇವತ್ತು ಇವರಿಗೆ ಬಹಳ ಉರ್ಲಿಕತ್ತದ. ಈ ಬಿ ಜೆ ಪಿ ಹಣದರಿಗೆ ಯಾಕೆ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಬಿ ಜೆ ಪಿ ವಿರುದ್ಧ ಅಷ್ಟೇ ಅಲ್ಲ, ಬಡವರ ಪರವಾಗಿ ಮಾತಾಡಬಾರ್ದು, ಈ ರಾಜ್ಯದಲ್ಲಿರುವಂಥ ಬಡ ವಿದ್ಯಾರ್ಥಿಗಳ ಪರವಾಗಿ ಮಾತಾಡಬಾರ್ದು, ನೇರವಾಗಿ ಮಾತಾಡಬಾರ್ದು, ಸಂವಿಧಾನಾತ್ಮಕವಾಗಿ ಈ ರಾಜ್ಯದಲ್ಲಿ ಕೆಲಸ ಮಾಡಬಾರ್ದು.
ಪ್ರಿಯಾಂಕ್ ಖರ್ಗೆ ಅವ್ರು ಮೋದಿ ಅವ್ರ ಬಗ್ಗೆ ಮಾತಾಡಬಾರ್ದು ಅಂತಾರೆ ಒಟ್ಟು.
ಯಾಕಪ್ಪ ಅಂದ್ರೆ ಇವರು ಬಡವರ ಪರ ಕೆಲಸ ಮಾಡಿದ್ರೆ ಅವ್ರಿಗೆ ಬ್ಯಾನ್ ಆಗ್ತದೆ. ಏನಾರು ಮಾಡಿ ಇವರಿಗೆ ಹತ್ಯೆ ಮಾಡಬೇಕು, ಏನಾರು ಮಾಡಿ ಇವರಿಗೆ ಇಲ್ಲಿ ಸದೆ ಬಡಿಯೋ ಕೆಲಸ ಮಾಡ್ಬೇಕಂತ B J P R S ಎಸ್ನವರು ಹೊಟ್ಟಿ ಉರಿಸ್ಕೊಂಡು ಇಂಥ ಒಂದು ಹೇಳಿಕೆ ಕೊಟ್ಟು ಇವ್ರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇರೋದು. ಇದನ್ನು ಇಡೀ ರಾಜ್ಯದ ಜನ ಖಂಡಿಸ್ತದೆ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ನೀವೇನು ತಿಳ್ಕೊಂಡಂಥವ್ರಲ್ಲ.
ಇವತ್ತು ಕರ್ನಾಟಕದ ಸೂರ್ಯ ಯಾರಪ್ಪ ಅಂದ್ರೆ ಇವತ್ತು ಈ ಪ್ರಿಯಾಂಕ್ ಖರ್ಗೆ ಅವರನ್ನ ನಾವು ಕರ್ನಾಟಕದ ಸೂರ್ಯ ಅಂತ ಕರಿತೀವಿ. ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ಸೂರ್ಯನಾಗಿ ಬೆಳಕು ಚೆಲ್ಲುವಂಥ ನಾಯಕ ಯಾರಾದರೂ ಹೊಂಟ್ರೆ ಇವತ್ತು ಮುಂದಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಬರ್ತಾರ. ಅದರ ಸಲುವಾಗಿ ಇವತ್ತು ಆರ್ ಎಸ್ ಎಸ್, ಇವತ್ತು ಮೋದಿ ಅವರು ಇರ್ಬೋದು, ಅಮಿತ್ ಶಾ ಅವರು ಇರ್ಬೋದು, ಇವತ್ತೇನು ಪಟ್ಟಭದ್ರ ಹಿತಾಸಕ್ತಿಗಳು ಇರ್ಬೋದು, ಇವರಿಗೆಲ್ಲ ಯಾಕೆ ಬ್ಯಾನಿ ಆಗ್ಲಕತ್ತದ, ಯಾಕೆ ಉರ್ಲಿಕತ್ತದ ಅಂದ್ರೆ ಇಂಥ ಒಬ್ಬ ನಾಯಕನ ಬಗ್ಗೆ ಹತ್ಯೆ ಮಾಡಬೇಕು. ಇವ್ರು ಮಾಡುವಂಥ ಕೆಲಸ ನೋಡಿ ಇವ್ರು ಹೊಟ್ಟಿ ಉರ್ಲಿಕತ್ತದ.
ಇದು ಮೂರನೇ ಬಾರಿ ಅವರು ಹೋರಾಟ ಮಾಡ್ತಾರೆ. ಹಿಂದೆ ಘೇರಾವ್ ಮಾಡಿದ್ರು ಮತ್ತು ಮಣ್ಣು ಮರಳುಗಾರಿಕೆ ಅದ್ರ ವಿರುದ್ಧ, ಮತ್ತು ಈಗ ಮೂರನೇ ಬಾರಿ ರಾಜ್ಯ ನಾಯಕರೇ ಬಂದು ಹೋರಾಟ ಮಾಡ್ತಿದ್ದಾರೆ.
ನೋಡ್ರಿ, ರಾಜ್ಯದಲ್ಲಿ ಬಿ ಜೆ ಪಿ ರಾಜ್ಯ ನಾಯಕರಿಗೆ ಏನೂ ಕೆಲಸ ಇಲ್ಲ. ಅವ್ರಿಗೆ ಜನಪರವಾಗಿ ಕೆಲಸ ಮಾಡಬೇಕಾಗಿಲ್ಲ, ಜನರ ಪರವಾಗಿ ಹೋರಾಟ ಮಾಡಬೇಕಾಗಿಲ್ಲ, ಈ ರಾಜ್ಯದ ಒಳಿತಿಗಾಗಿ ಹೋರಾಟ ಮಾಡಬೇಕಾಗಿಲ್ಲ. ಅವ್ರಿಗೆ ಒಂದೇ ಏನಪ್ಪ ಅಂದ್ರೆ ಇವತ್ತು ಕರ್ನಾಟಕದಾಗ ಯಾರಾದರೂ ನೇರವಾಗಿ ಇವತ್ತು ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಕೂಡ ನೇರವಾಗಿ ವಿಷಯದ ಬಗ್ಗೆ, ರೈತರ ಬಗ್ಗೆ ಸಂವಿಧಾನಾತ್ಮಕವಾಗಿ ಮಾತಾಡ್ತಾ ಇದ್ದಾರಲ್ಲ, ಇದು ಇವ್ರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅದ್ರ ಸಲುವಾಗಿ ಇವತ್ತು ವಿನಾಕಾರಣ ಯಾರು ಸಚಿನ್ ಪಾಂಚಾಲ್ ಆತ್ಮಹತ್ಯೆ ವಿಷಯದಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಘೇರಾವ್ ಹಾಕ್ಲಿಕ್ಕೆ ಬಂದಿರು. ಇವತ್ತು ಚಿತ್ತಾಪುರದ ಕಾಂಗ್ರೆಸ್ ಕಾರ್ಯಕರ್ತರು ಘೇರಾವ್ ಹಾಕಿ ನೀವು ಮಾಡಿದ ತಪ್ಪದ, ನಿಮ್ಮ ಹೇಳಿಕೆ ಕಾನೂನಿನ ವಿರುದ್ಧ ಅದ. ಇವತ್ತು ಒಬ್ಬ ನಿಜವಾಗ ಯಾರು ನಾಯಕ ಇರ್ತಾನೆ, ಜನರ ನ ಮಧ್ಯೆ ಇರ್ತಾನೆ, ಅಂಥವನ ಬಾಯಲ್ಲಿ ಇಂಥ ಮಾತು ಬರಬಾರ್ದು, ಅದಕ್ಕೆ ನೀವು ಕ್ಷಮೆ ಕೇಳ್ರಂತ ಇವತ್ತು ಒಂದು ಘೇರಾವ್ ಹಾಕಿದ್ರೆ ಇಡೀ ರಾಜ್ಯ ದೇಶದಲ್ಲಿರುವಂಥ ಬಿ ಜೆ ಪಿಗರಿಗೆ ಉರಿ ಉರಿ ಉರ್ಲಿಕತ್ತ.
ಸರ್, ಈಗ ಘೇರಾವ್ ಕ್ಷಮೆ ಕೇಳಿದ ಬಳಿಕನೂ ನಾಲ್ಕು ಗಂಟೆವರೆಗೂ ಘೇರಾವ್ ಹಾಕಿದ್ದಾರೆ. ನಾನು ಕ್ಷಮೆ ಕೇಳಿದ್ದೀನಿ ಅಂದ್ರೂ ಕೂಡ ಅವ್ರು ಬಿಟ್ಟೇ ಇಲ್ಲ. ಏನು ಕಾರಣ, ಏನು ಉದ್ದೇಶ ಏನು ಇವ್ರದ್ದು? ನನ್ನ ಕೊಲೆ ಮಾಡೋ ಉದ್ದೇಶನೇ ಇರ್ಬ ಇದೆ ಅವ್ರದ್ದು ಅಂತ ಇವತ್ತು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಇವತ್ತೇನು ಸ್ಟೇಟ್ಮೆಂಟ್ ಮಾಡ್ಯಾರಲ್ಲ, ಘೇರಾವ್ ಹಾಕಿದ್ರು ಕ್ಷಮೆ ಕೇಳಿದ್ರು ಬಿಡ್ಲಿಲ್ಲ ಅಂತ ಹೇಳಿ ಏನು ಹೇಳ್ತಾರಲ್ಲ, ಇವತ್ತು ಅವರಿಗೆ ರಾಜ್ಯದ ಅವರ ನಾಯಕ ಇವತ್ತು ಯಡಿಯೂರಪ್ಪ ಅವ್ರ ಫೋನ್ ಬಂತು, ಅವ್ರ ಕಾಲ್ ಬಂದಾಗ ನಾನು ಅವರ ಹೇಳಿಕೆಯಿಂದ ಹಿಂದೆ ಸರ್ದಿನಂತ ಹೇಳಿದ್ದಾರೆ ಹೊರತು ನಾ ಕ್ಷಮೆ ಕೇಳ್ತೀನಿ ಅಂತ ಹೇಳಿಲ್ಲ. ಆ ಸಂದರ್ಭದಲ್ಲಿ ಇವತ್ತು ಕ್ಷಮೆ ಕೇಳೋವರೆಗೂ ಹಿಂದೆ ಸರಿಬಾರ್ದು ಅಂತ ಹೇಳಿ ಘೇರಾವ್ ಮುಂದುವರ್ಸಿದ್ದಾರೆ. ಅದರಿಂದ ಇವರೇನು ರಾಜ್ಯದಲ್ಲಿ ಹೋಗಿ ನನಗೆ ಜೀವ ಹೊಡಿಬೇಕು, ಇದು ಹೊಡಿಬೇಕಂತ ಹೇಳಿ ಮಾಡಿದಾರೆ ಅಂತ ಹೇಳ್ತಾರಲ್ಲ, ಇದು ಎಂದಾದ್ರೂ ಸಾಧ್ಯನಾ? ಇಂಥ ಕೆಲಸಕ್ಕೆ ಖರ್ಗೆ ಕುಟುಂಬ ಯಾವತ್ತಾದರೂ ಸಾಥ್ ಕೊಟ್ಟದ? ಸಾಧ್ಯ ಇಲ್ಲ. ಈ ದೇಶದಲ್ಲಿ, ರಾಜ್ಯದಲ್ಲಿ ಸಂವಿಧಾನಬದ್ಧವಾಗಿ, ಸಂವಿಧಾನಾತ್ಮಕವಾಗಿ ಯಾರಾದರೂ ನಡೀತಾ ಇದ್ದಾರಂದ್ರೆ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರು, ಮಲ್ಲಿಕಾರ್ಜುನ್ ಖರ್ಗೆಜಿಯವರು ನಡೀತಾರಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.